ನಿಮ್ಮ ಹೆಸರು ಸರ್?
ಜಗದೀಶ್ ಅಂತ ಸರ್.
ಎಮ್ ಎನ್ ಜಿ ನಿಮ್ಮದೇ ಅಲ್ವಾ ಸರ್?
ಹೌದು ಸರ್, ಎಮ್ ಎನ್ ಜೆ ಕ್ಯಾಟ್ರಿಂಗ್ ನಮ್ಮದು.
ಹಾಂ ಸರ್, ಸರ್ ಧನಂಜಯ ಅವ್ರು ನಿಮಗೆ ವಹಿಸಿದ್ದಾರೆ, ಹೇಗೆ ತಯಾರಿ ಎಲ್ಲ ನಡೀತಾ ಇದೆ ಸರ್?
ಹೌದು ಸರ್. ಸರ್, ಇಲ್ಲ, ಊಟದೆಲ್ಲ ವ್ಯವಸ್ಥೆ ರೆಡಿ ಆಗ್ತಾ ಇದೆ.
ಹಾಂ,
ಒಂದು ಇಪ್ಪತ್ತೈದು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಆಗ್ತಾ ಇದೆ.
ಓಕೆ.
ಒಂದು ಮೂವತ್ತು ಸಾವಿರ ಜನವರೆಗೂ ಮ್ಯಾನೇಜ್ ಮಾಡ್ಬೋದು ಸರ್.
ಏನೇನು ಸ್ಪೆಷಲ್ ಇರ್ಬೋದು ಸರ್?
ಸರ್, ಹೋಳಿಗೆ, ತುಪ್ಪ, ದೋಸೆ, ಪಲ್ಯ, ಚಟ್ನಿ, ರೋಟಿ, ಗ್ರೇವಿ, ಬೇಬಿಕಾರ್ನ್ ಮಂಚೂರಿ, ಬಜ್ಜಿ, ವೆಜ್ ಬಿರಿಯಾನಿ, ರಾಯ್ತ, ಅನ್ನ, ಆಂಧ್ರ ಪಪ್ಪು, ತಿಳಿಸಾರು, ಮೊಸರು, ಹಪ್ಪಳ, ಈ ಥರ ವ್ಯವಸ್ಥೆ ಆಗ್ತಿದೆ ಸರ್.
ಹಾಂ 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 ಇವತ್ತು ಮಧ್ಯಾಹ್ನ ಎಷ್ಟು ಜನ ಊಟ ಮಾಡಿರ್ಬೋದು?
ಸರ್, ಇವತ್ತು ಒಂದು ಐದು ಸಾವಿರದಿಂದ ಆರು ಸಾವಿರ ಜನ ಊಟ ಇದೆ ಸರ್ ಮಧ್ಯಾಹ್ನ.
ಹಾಂ, ಓಕೆ. ರಾತ್ರಿ ಎಷ್ಟು ಜನ?
ರಾತ್ರಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನಕ್ಕೆ ಆಗುತ್ತೆ ಸರ್.
ಓಕೆ. ನಾಳೆ ಬೆಳಗ್ಗೆ ಮಧ್ಯಾಹ್ನ?
ತಿಂಡಿ ಒಂದು ಐದು ಸಾವಿರ, ಊಟ ಹದಿನೈದು ಸಾವಿರ ಜನ ಇದೆ ಸರ್.
ಓಕೆ. ಎಷ್ಟು ಜನ ವರ್ಕ್ ಮಾಡ್ತಾರೆ ಸರ್, ಎಷ್ಟು ಎಂಪ್ಲಾಯ್ಸ್?
ಸರ್, ಟೋಟಲ್ಲು ಒಂದು ಇನ್ನೂರೈವತ್ತು ಜನ ಸರ್ವಿಸ್ ಹುಡುಗರಿದ್ದಾರೆ, ಒಂದು ನೂರ ಎಪ್ಪತ್ತೈದು ಜನ ಅಡುಗೆಯವರು ಇದ್ದಾರೆ ಸರ್.
ಹಾಂ ಹಾಂ ಓಕೆ. ಎಷ್ಟು ದಿನದಿಂದ ತಯಾರಿ ಮಾಡ್ಕೋತಾ ಇರೋದು?
ಏನಿಲ್ಲ ಸರ್, ನಿನ್ನೆ ಬಂದು ಎಲ್ಲ ಆರ್ಡ್ರ್ ರೆಡಿ ಮಾಡ್ಕೊಂಡು ಇವತ್ತು ಬೆಳಿಗ್ಗೆಯಿಂದ ವ್ಯವಸ್ಥೆ ಮಾಡ್ತಾ ಇದ್ದೀವಿ ಸರ್.
ಓಕೆ. ಧನಂಜಯ ಅವರ ಸಿಕ್ಕಿದ್ರಾ ಸರ್?
ಸರ್?
ಏನಾದರೂ ಸಿಕ್ಕಿದ್ರಾ ನಿಮ್ಮ ಮೀಟ್ ಮಾಡಿ?
ಹಾಂ ಹೌದು ಸರ್, ಪ್ರತಿದಿನ ಒಂದು ವಾರದಿಂದ ಅವಾಗ ವರ್ಕ್ ಇರ್ತಲ್ಲ, ಅವರು ಹರ್ಷ ಮತ್ತು ಅವ್ರ ಫ್ರೆಂಡ್ ಹರ್ಷ ಅಂತಿದ್ದಾರೆ, ಅವರು ಅರ್ನಲ್ ಫಿಟ್ನೆಸ್ ಒನ್ ಅವರು ಎಲ್ಲರೂ ದಿನ ಡೈಲಿ ಪ್ರತಿದಿನ ಮೀಟಿಂಗ್ ಮಾಡ್ಕೊಂಡು ಯಾವ ಥರ ಮಾಡೋಣ, ಏನು ಯಾರು ತೊಂದರೆ ಆಗಬಾರ್ದು ಅಭಿಮಾನಿಗಳಿಗೆ ಅಂತ ಒಂದು ವ್ಯವಸ್ಥೆ ಮಾಡ್ಕೊಂಡು ಎಲ್ಲ ಮಾಡ್ತಾ ಇದ್ದೀವಿ ಸರ್.
ಹಾಂ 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 ಸರ್, ಎಲ್ಲ ವಿ ಐ ಪಿಸ್ಗೂ ನಾರ್ಮಲ್ಗೂ ಎಲ್ಲ ಒಂದೇ ಅಂತ ಕೇಳ್ತಾ ಇದ್ದಾರೆ, ನಿಜ?
ಹೌದು ಸರ್, ಮೆನು ಎಲ್ಲ ಒಂದೇ ಥರ ಇದೆ, ಆದರೆ ಅಡುಗೆ ವಿಭಾಗ ಮಾತ್ರ ಬೇರೆ ಇದೆ ಸರ್.
ಹಾಂ
ವಿ ಐ ಪಿಗೆ ಬೇರೆ ವಿಭಾಗ ಇದೆ, ಮತ್ತು ಜನರಲ್ ಎಲ್ಲರಿಗೂ ಅಭಿಮಾನಿಗಳಿಗೆ ಒಂದು ಕಡೆ ಜಾಗ ವ್ಯವಸ್ಥೆ ಇದೆ
ಹಾಂ ಹಾಂ ಓಕೆ. ನಿಮ್ಗೆ ಎರಡು ದಿನಕ್ಕೆ ಹಂಗಾರೆ ಎಷ್ಟು ಸಾವಿರ ಜನಕ್ಕೆ ಊಟ ಹಾಕ್ಸ್ದಂಗೆ ಆಯಿತು?
ಸರ್. ಒಂದು ಅಲ್ವ ಐವತ್ತರಿಂದ ಅರವತ್ತು ಸಾವಿರ ಜನ ಆಗುತ್ತೆ ಸರ್ ನಾಳೆ. ಒಂದು ಅರವತ್ತರಿಂದ ಎಪ್ಪತ್ತು ಸಾವಿರ ಸರ್ ಟೋಟಲ್, ಮತ್ತು ಇವತ್ತಿಂದ ನಾಳೆವರೆಗೆ ಮುಗಿಯೋವರೆಗೆ.
Okay, thank you sir.
Krishna ಅಂತ.
ಹಾಂ ಸರ್, ಎಷ್ಟು ಜನಕ್ಕೆಲ್ಲ ಮಾಡಿಸ್ತೀರಾ ಸರ್ ಅಡುಗೆ?
ನಮ್ಮದು ವಿ ಐ ಪಿಗೆ ಐದು ಸಾವಿರ ಜನಕ್ಕೆ ಸರ್.
ಐದು ಸಾವಿರ ಜನಕ್ಕೆ. ಬೆಳಗ್ಗೆಯಿಂದ ಎಷ್ಟು ಜನ ಜನ ಮಾಡಿದ್ದಾರೆ?
ಬೆಳಗ್ಗೆ ಟಿಫನ್ ಒಂದು ಐನೂರು ಜನಕ್ಕೆ, ನಾಳೆ ಬೆಳಗ್ಗೆ ಟಿಫನ್ ಒಂದು ಸಾವಿರ ಜನಕ್ಕೆ.
ಐನೂರು ಜನಕ್ಕೆ. ಏನೇನು ಸ್ಪೆಷಲ್ ಎಲ್ಲ ಮಾಡಿಸ್ತಾ ಇದ್ದೀರಾ ಸರ್?
ಡ್ರಮ್ ಸ್ಟಿಕ್ ಸೂಪು, ಸೋಯಾ ಗಸಿ, ಪನ್ನೀರ್ ಲಬರ್ದಾರ್, ಮುಳುಬಾಗಲ್ ದೋಸೆ, ನೀರು ದೋಸೆ, ಒಂದು ಐದು ಥರ ಸ್ಟಾರ್ಟರು, white rice, butterfly ghee rice, raita, ಇನ್ನೂ ಸುಮಾರು ಐಟಮ್ ಇದೆ.
ಹಾಂ ಹಾಂ ಓಕೆ. ಹಾಂ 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 ಇವತ್ತು ಎಷ್ಟು ಜನ ಮಾಡಿರ್ಬೋದು ಊಟ? ಸುಮಾರು ಎಷ್ಟು ಜನ ಮಾಡಿರ್ಬೋದು ಊಟ ಇವತ್ತು?
ಈಗ ಮಧ್ಯಾಹ್ನ ಒಂದು ಎರಡು ಸಾವಿರ ಜನ ಮಾಡಿ
ಎರಡು ಸಾವಿರ ಜನ. ಇವತ್ತು ನೈಟ್ ಎಷ್ಟು ಜನ ಮಾಡ್ಬೋದು?
ಟೋಟಲ್ಲಿ ಮೂವತ್ತು ಸಾವಿರ ಜನಕ್ಕೆ ಟೋಟಲ್.
ಮೂವತ್ತು ಸಾವಿರ ಜನ.
ಇಲ್ಲಿ ವಿ ಐ ಪಿ ಐದು ಸಾವಿರ, ನಾರ್ಮಲ್ ಇಪ್ಪತ್ತೈದು ಸಾವಿರ.
ಹಾಂ. ನಾಳೆ ನಾಳೆ ಎಷ್ಟು ಜನ ಸರ್?
ನಾಳೆ ಬೆಳಗ್ಗೆ ಟಿಫನ್ ಒಂದು ಸಾವಿರ, ಮಧ್ಯಾಹ್ನ ವಿ ಐ ಪಿಗೆ ಎರಡು ಸಾವಿರ, ನಾರ್ಮಲ್ಲು ಒಂದು ಹತ್ತು ಸಾವಿರ.
ಹಾಂ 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 ಎಂಪ್ಲಾಯ್ಸ್ ಎಲ್ಲ ಎಷ್ಟು ಜನ ಇದ್ದಾರೆ ಸರ್? ಎಷ್ಟು ಜನ ಅಂದಾಜು ಎಷ್ಟು ಜನ ವರ್ಕ್ ಮಾಡ್ತಿರ್ಬೋದು?
ಟೋಟಲ್ ಎಲ್ಲ ಒಂದು ಎರಡು ಸಾವಿರ ವರ್ಕರ್ಸ್.
ಎರಡು ಸಾವಿರ ಜನ ವರ್ಕರ್ಸ್ ಇದ್ದಾರೆ. ಯಾವ ಊರಿಂದ ಸರ್ ನೀವು ಬಂದಿರೋದು?
ನಾವು ಬೆಂಗಳೂರು ಆಶೀರ್ವಾದ್ ಕೇಟರ್ಸ್.
ಹಾಂ, thank you sir.
ಸೋಮ್ ಕುಮಾರ್ ಅಂತ ಸರ್.
ಸೊ ಸರ್, ಯಾವ ಊರಿಂದ ಸರ್?
ಸರ್, ಮೈಸೂರಿಂದನೇ.
ಹಾಂ ಸರ್, ಯಾವುದು ಸರ್ ಇನ್ಚಾರ್ಜ್ ಕಂಪ್ನಿ ಹೆಸರು?
M N G company sir.
ಹಾಂ, ಓಕೆ ಸರ್. ಎಷ್ಟು ಜನ ಎಷ್ಟು ಜನ
ಇಪ್ಪತ್ತು ಸಾವಿರ ಜನ ಹೇಳಿದ್ರು ಸರ್, ಇವಾಗ ಇಪ್ಪತ್ತೈದು ಸಾವಿರ ಜನ ಕವರೇಜ್ ಮಾಡ್ತಾ ಇದ್ದೀವಿ
ಏನೇನು ಸ್ಪೆಷಲ್ ಮಾಡ್ಸಿದೆ ಸರ್?
ಸರ್. ಇವಾಗ ಮಾಮೂಲಿ ಆ, ದೋಸೆ ಇದೆ, ಚಟ್ನಿ, ಪಲ್ಯ ಮಾಮೂಲಿ ಇದೆ, ಪಲಾವ್, ವೆಜ್ ಪಲಾವ್, ರಾಯ್ತ, ಅನ್ನ, ಸಾಂಬಾರು, ಸಾರು, ಸ್ವೀಟ್ ಇದೆ.
ಹಾಂ,
ಎಲ್ಲರೂ ಒಂದೇ ರೀತಿ ಮಾಡ್ತಿದ್ದಾರೆ ಸರ್. ಯಾವುದು ವಿ I P ಆ ಥರ ಏನಿಲ್ಲ. ಧನಂಜಯ್ ಸರ್ ಏನು ಹೇಳಿದ್ರೆ ರಾತ್ರಿ ಇಬ್ಬರಿಗೂ ಒಂದೇ ಥರ ಮಾಡ್ಕೊಡ್ತಾ ಇದ್ದಾರೆ.
ಓಕೆ. ಇವತ್ತು ನೈಟ್ ಎಷ್ಟು ಜನ ಸೇರ್ಬೋದು ಸರ್?
ಸರ್, ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ಮೇಲೆ ಸೇರ್ತಾರೆ ಅಂತ ಹೇಳಿದ್ದಾರೆ ಸರ್.
ಓಕೆ, ಈಗ ಎಷ್ಟು ಜನ ಊಟ ಮಾಡಿದ್ದಾರೆ?
ಸರ್, ಇವಾಗ ಮಧ್ಯಾಹ್ನ ಊಟನೇ ಒಂದು ಸಾವಿರ ಹೇಳಿದ್ರು, ಆಲ್ರೆಡಿ ಎರಡು ಸಾವಿರ ಮೇಲೆ ಆಗಿದೆ ಸರ್.
ಹಾಂ ಹಾಂ
ಇನ್ನೂ ಜಾಸ್ತಿ ಆಗೋದ್ರಿಂದ ಮತ್ತೆ ಮಾಡ್ತಾ ಇದೀವಿ. ಅನ್ನ ಮಾಡ್ತಾ ಇದೀವಿ, ಸಾಂಬಾರು ಮಾಡ್ತಾ ಇದೀವಿ, ಜಾಸ್ತಿ ಜಾಸ್ತಿನೇ ಮಾಡ್ತಾ ಇದೀವಿ
ಹಾಂ ಓಕೆ ಸರ್. ನಾಳೆ ಎಷ್ಟು ಜನ ಸೇರ್ಬೋದು?
ಸರ್. ನಾಳೆ ಆರು ಸಾವಿರದಿಂದ ಹತ್ತು ಸಾವಿರ ಜನ ಹೇಳಿದ್ರು ಸರ್.
ಹಾಂ, ಓಕೆ.